Hi, welcome to my YouTube channel. ನಾನು ನಿಮ್ಮ Maheshraj ಅಂಡ್ ಪ್ರದೀಪ್. ಒಂದು ಹೊಸ ತೋಟ, ತೆಂಗಿನ ತೋಟ ಇತ್ತು. TC, bore, CC camera, fence ಎಲ್ಲ ಹಾಕಿದೆ. 4 ಎಕರೆ ತೋಟ ಇದು. General property, red soil, attached village. ಅಂದರೆ ವಿಲೇಜ್ ಒಳಗಡೆನೇ ಬರುತ್ತೆ. ಯಾವ ವಿಲೇಜು ಏನು ಎಲ್ಲ ಡೀಟೇಲ್ಸ್ ಹೇಳ್ತೀನಿ. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾಕೆಂದರೆ ಮಧ್ಯ ಮಧ್ಯೆ ನೀವು ಕ್ಲಿಪ್ ಮಾಡ್ತಾ ಹೋದರೆ, ಸ್ಕಿಪ್ ಮಾಡ್ತಾ ಹೋದರೆ ದಯವಿಟ್ಟು ಅರ್ಥ ಆಗಲ್ಲ. ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ. ಎಲ್ಲಿ ಬರುತ್ತೆ, ಏನು, ಎಷ್ಟು ರೇಟು ಎಲ್ಲ ಹೇಳ್ತೀನಿ, ಓಕೆನಾ? ದಯವಿಟ್ಟು ನಿಮ್ಮದು ಪ್ರಾಪರ್ಟಿ ಎನಿ ಸೇಲ್ಸ್ ಇದ್ದರೆ ಅಥವಾ ಲ್ಯಾಂಡು, ಸೈಟು, ಹೌಸು ಮೈಸೂರಲ್ಲಿ, ಬ್ಯಾಂಗ್ಳೂರಲ್ಲಿ, ಎನಿ ಕರ್ನಾಟಕ ಎಲ್ಲೇ ಇದ್ದರೂ ಹೇಳಿ. ನಾನು ವಿತಿನ್ ಒನ್ ಮಂತಲ್ಲಿ ನಿಮ್ಮದು ಲ್ಯಾಂಡ್ ಆಗಲಿ, ಸೈಟ್ ಆಗಲಿ, ಮನೆ ಆಗಲಿ ಸೇಲ್ ಮಾಡಿಸ್ಕೊಡ್ತೀನಿ. ದಯವಿಟ್ಟು ಒಂದು ಕಾಂಟ್ಯಾಕ್ಟ್ ಮಾಡಿ. ಮೇಲ್ಗಡೆ ನಂಬರ್ Maheshraj, ಕೆಳಗಡೆ ನಂಬರ್ ಪ್ರದೀಪ್. ಸೊ ಈ ಬನ್ನಿ, ಈ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಬಂದು ಗುಂಡ್ಲುಪೇಟೆ ತಾಲೂಕು, ಸಾರಿ ಸರ್, ಗುಂಡ್ಲುಪೇಟೆ ತಾಲೂಕೆ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆಯಲ್ಲೇ ಲ್ಯಾಂಡ್ ಬರೋದು ಇದು. ಗುಂಡ್ಲುಪೇಟೆಯಿಂದ ನಿಮಗೆ 20 ಕಿಲೋಮೀಟರ್ಸ್ ಟುವರ್ಡ್ಸ್ ಚಾಮರಾಜನಗರ ರೋಡಲ್ಲಿ. ಚಾಮರಾಜನಗರ ರೋಡ್ ಎರಡು ಕಡೆ ಕನೆಕ್ಟಿವಿಟಿ ಇದೆ. ಮೈಸೂರಿಗೆ 85 ಕಿಲೋಮೀಟ್ರ್ ಆಗುತ್ತೆ, ಗುಂಡ್ಲುಪೇಟೆಗೆ ನಿಮಗೆ 25 ಕಿಲೋಮೀಟ್ರ್ ಆಗುತ್ತೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ, ರೆಡ್ಡು ಸಾಯಿಲು. ನೀವೇನೂ ಮಾಡೋಂಗಿಲ್ಲ. ಒಂದು ಮನೆ ಇದೆ, ಮತ್ತು CC camera ಇದೆ, ಸುತ್ತಲೂ ಫೆನ್ಸ್ ಹಾಕವ್ರೆ, ಮತ್ತು ಒಂದು TC ಇದೆ, ಒಂದು ಬೋರ್ ಇದೆ, ಒಂದು ಕೃಷಿ ಹೊಂಡ ಇದೆ, 90 ತೆಂಗಿದೆ, ಬಾಳೆ ಹಾಕಿದ್ದಾರೆ, ತೆಂಗಿನ ತೋಟ. ಫುಲ್ ಹೇಳಬೇಕು ಅಂದರೆ ನೀವೇನು ಇನ್ವೆಸ್ಟ್ ಮಾಡೋಂಗಿಲ್ಲ, ರೆಡಿ ಫಾರ್ ತೋಟ. ನೀವು ಹೋಗಿ ಕೂತ್ಕೊಳ್ಳೋದು ಅಷ್ಟೇ ಕೆಲಸ. ಎಲ್ಲ ರೆಡಿ ಇರೋ ಅಂಥ ಪ್ಲ್ಯಾಂಟ್ ವಿತ್ ಇದಾಕ್ಸವ್ರೆ, ಯಾವುದಪ್ಪ, ಡ್ರಿಪ್ ಇರಿಗೇಷನ್ ಮಾಡಿಸವ್ರೆ. ನೀವೇನು ಖರ್ಚು ಮಾಡೋಂಗಿಲ್ಲ, ಹೋಗೋದು ನೀವು ರೆಡಿ ಟು ಮೂವ್. ಅಂದರೆ ಹಾಟ್ ಕೇಕ್ ಇದ್ದಂಗಿದೆ, ಹೋಗಿ ತಿನ್ನೋದು ಅಷ್ಟೇ ಕೆಲಸ. ಅಂದರೆ ಬೆಳೆ ಹಾಕ್ಬಿಟ್ಟು ಬೆಳೆ ತಗೊಳ್ಳೋದು, ಆ ಥರ ಜಮೀನು. ದಯವಿಟ್ಟು ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು my humble request, please subscribe my channel please. So ಒಂದು ಒಳ್ಳೆ ಲ್ಯಾಂಡ್ ರೀ, 4 ಎಕರ್ ತೋಟ, 4 ಎಕರೆ ತೋಟ ಇಷ್ಟು ಕಡಿಮೆ ಬಡ್ಜೆಟ್ಗೆ ಯಾರಾದರೂ ಕೊಡ್ತಾರಾ? ಪ್ರೂವ್ ಮಾಡಿ ತೋರಿಸಿ. ಯಾರಾದರೂ ಕೊಡ್ತಾರಂದರೆ ಈ ಲ್ಯಾಂಡನ್ನ ಇನ್ನೂ ಕಡಿಮೆ ಬೇಕಾದ್ರೆ ರಿಕ್ವೆಸ್ಟ್ ಮಾಡಿರೋ ಮಾಡವ. ಇಷ್ಟು ಕಡಿಮೆ ಬಡ್ಜೆಟ್ಗೆ ತೋಟನ, ರೆಡಿ ಇರೋ ತೋಟನ ಯಾರಾದ್ರು ಕೊಡ್ತಾರಾ? 90 ತೆಂಗು, ಸುತ್ತಲೂ ಫೆನ್ಸು, ಒಂದು TC, CC camera, ಒಂದು ಮನೆ ಕೊಡ್ತಾರಾ ಯಾರಾದರೂ? ನೋಡಿ, ಈಗ ಬರುತ್ತೆ ನೋಡಿ ವಿಡಿಯೋ, ಓಕೆನಾ? ನೋಡಿ, ನೋಡ್ತಾ ಇರಿ ಹಂಗೆ. ನೋಡಿ, 4 ಎಕರೆ ಇದು ತೋಟ. ಇದು ನೋಡಿ, ಸುತ್ತ ಗೇಟ್ ಹಾಕವ್ರೆ, ಸುತ್ತಲೂ ಫೆನ್ಸ್ ಹಾಕವ್ರೆ, 90 ತೆಂಗಿದೆ, 4 ಎಕರೆ ಬೌಂಡ್ರಿ ಇದು ಟೋಟಲ್ಲು. ಅಟ್ಯಾಚ್ಡ್ ವಿಲೇಜು, ವಿಲೇಜ್ ಬರುತ್ತೆ, ತೋರಿಸ್ತೀನಿ ವಿಡಿಯೋನ. ಇದು ಫೋಟೋಸ್ ಅಷ್ಟೇ. ಇದು ಅಟ್ಯಾಚ್ಡ್ ವಿಲೇಜು, ತುಂಬ ಚೆನ್ನಾಗಿದೆ ಬೌಂಡ್ರಿ.
ನಿಮಗೆ ಫ್ಯೂಚರ್ಗೆ ಇನ್ನೊಂದು 2 ಇಯರ್ಸ್ ಬಿಟ್ಟು ಹೋದರೆ ಇದು ಸೈಟ್ ಆಗುತ್ತೆ. ಯಾಕೆ ಅಂದರೆ ಸೈಟ್ ಏನಕ್ಕಾಗುತ್ತೆ ಅಂದರೆ ಊರು ಒಳಗಡೆನೆ, ಈ ಕಡೆ ಈ ಕಡೆ ಸೈಡ್ ಊರಿದೆ, ಮಧ್ಯದಲ್ಲಿ ಲ್ಯಾಂಡ್ ಇದೆ. ಇದು ಊರು ಒಳಗಡೆನೆ ಬರೋದು, ವಿಲೇಜ್ ಒಳಗಡೆ. ಯಾವ ವಿಲೇಜ್ ಅಂದರೆ ಹೊಸಳ್ಳಿ ಅಂತ ಬರುತ್ತೆ. ತೆರಕಣಂಬಿ ಹತ್ರ, ತೆರಕಣಂಬಿಯಿಂದ 15 10 ಕಿಲೋಮೀಟ್ರ್ ಹೋದರೆ ಹೊಸಳ್ಳಿ ಅಂತ ಬರುತ್ತೆ. ಹೊಸಳ್ಳಿ, ಮೂಡಲ ಹೊಸಳ್ಳಿ ಅಂತ ಬರುತ್ತೆ. ಅಲ್ಲಿರೋ ಲ್ಯಾಂಡ್ ಇದು ಮೂಡಲ ಹೊಸಳ್ಳಿ ಅಂತ. ಹೊಸಳ್ಳಿ ವಿಲೇಜ್ ಒಳಗಡೆನೆ ಬರೋದು ಲ್ಯಾಂಡ್ ಇದು. ಚಾಮರಾಜನಗರಕ್ಕೆ ನಿಮ್ಗೆ 15 ಕಿಲೋಮೀಟ್ರು, ತೆರಕಣಂಬಿಯಿಂದ ಒಂದು 15 ಕಿಲೋಮೀಟರು, ತೆರಕಣಂಬಿ 15 ಕಿಲೋಮೀಟ್ರು, ಚಾಮರಾಜನಗರ 15 ಕಿಲೋಮೀಟ್ರು ಮಧ್ಯದಲ್ಲಿ ಬರುತ್ತೆ ಇದು. ನೋಡಿ, ಇದು ಡಾಂಬರ್ ರೋಡು, ತಾರ್ ರೋಡ್ ಇದು, ಇದು ತಾರ್ ರೋಡ್ ಇದು ನೋಡ್ಕೊಳ್ಳಿ. ಇದೇ ವಿಲೇಜ್, ಇದೇ ವಿಲೇಜ್ ಆ್ಯಕ್ಚುಲಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇದೇ ವಿಲೇಜು. ಹಿಂಗಿಂದ ಹೋದರೆ ಬರೀ 30 ಮೀಟರ್ಸ್, 33 30 ಮೀಟರ್ಸ್ ಅಷ್ಟೇ, 300 metres, 30 metres land. So ನಾನು ಅವ್ರಿಗೆ ವಿಡಿಯೋ ಮಾಡೋದು ಬರ್ತಾ ಇಲ್ಲ ಪಾಪ, ವಿಡಿಯೋ ವಾಟ್ಸಪ್ಪಲ್ಲಿ ಕಳಿಸ್ಕೊಂಡಿದ್ದಷ್ಟೇ. ಲ್ಯಾಂಡ್ ತೋರಿಸ್ತಾರೆ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿದೆ ಲ್ಯಾಂಡು. ಹಿಂಗೆ ಈ ಡಾಂಬರ್ ರೋಡಿಂದ 30 ಮೀಟರ್ಸು ಲ್ಯಾಂಡು. ಅವ್ರು ವೀಡಿಯೋ ಮಾಡೋಕೆ ಬರ್ತಾಯಿಲ್ಲ ಪಾಪ, ಹಳ್ಳಿ ಜನ, ಆಮೇಲೆ ರೈತರು ವೀಡಿಯೋ ಮಾಡೋಕೆ ಬರ್ತಾಯಿಲ್ಲ. ಹಂಗಾಗಿ ಇವರು ನೋಡಿ ಹಿಂಗೆ ರೋಡಿಂದ ಹಿಡ್ಕೊಂಬತ್ತವ್ರೆ. ನಂಗೆ ರೋಡ್ ನೋಡಿ, ಇದೇ ತೋಟ, ಇದು ಫೆನ್ಸ್ ಹಾಕಿದೆಯಲ್ಲ ಇದೇ ತೋಟ, ಅದೇ ಡಾಂಬರ್ ರೋಡು. 30 feet, 40 feet, 60 feet ಅಂತ ಇಟ್ಕೊಳ್ಳಿ, ಒಂದು 100 ಫೀಟ್ ಅಂತ ಇಟ್ಕೊಳ್ಳಿ. 100 ಫೀಟ್ ತಾರ್ ರೋಡಿಂದ ಇಲ್ಲಿಗೆ ಊರು ಒಳಗಡೆನೇ ಇದೆ. ಆಮೇಲೆ ವಿಲೇಜ್ ಅಟ್ಯಾಚ್ಡ್, ವಿಲೇಜು ಒಳಗಡೆನೆ, ವಿಲೇಜ್ ಅಟ್ಯಾಚ್ಡ್. ನೀವು ಮನೆ ಕಟ್ಟುವ ಆಸೆ ಇರ್ಬೋದು, ಎನಿ ಒನ್. ಸುತ್ತಲೂ ಫೆನ್ಸ್ ಹಾಕವ್ರೆ, ತೆಂಗಿನ ತೋಟ ತುಂಬ ಚೆನ್ನಾಗಿದೆ ನೋಡಿ. ನೋಡಿ TC ಇದೆ, ಒಂದು ಗೇಟ್ ಹಾಕವ್ರೆ, ಸುತ್ತಲೂ ಫೆನ್ಸು. ಇದೇ ವಿಲೇಜ್ ತೋರಿಸ್ತೀನಿ ನೋಡಿ, ವಿಲೇಜ್ ತೋರಿಸ್ತೀನಿ. ಪಾಪ ಕ್ಯಾಮ್ರಾ ಎತ್ತದು ಬರಲ್ಲ ಅವ್ರಿಗೆ. Attached village sir, Hosalli, Moodala Hosalli ಅಂತ ಸರ್ಚ್ ಮಾಡಿ ಗೂಗಲಲ್ಲಿ. ಚಾಮರಾಜನಗರ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ, ಮೂಡಲ ಹೊಸಳ್ಳಿ ಅಂತ ಸರ್ಚ್ ಮಾಡಿ. ಮೂಡಲ ಹೊಸಳ್ಳಿ ನೋಡಿ, ಇದೇ ವಿಲೇಜು. ಇಲ್ಲಿ ಕಾಣ್ತಿದ್ದಲ್ಲ ಇದೇ ವಿಲೇಜು, ಇದೇ ತಾರ್ ರೋಡು, ತಾರ್ ರೋಡ್ ಅದೇನೆ. ಅಲ್ಲಿಂದ ಇಲ್ಲಿಗೆ ಒಂದು 100 ಮೀಟ್ರ್, ಒಂದು 100 ಫೀಟ್ ಅಂತ ಇಟ್ಕೊಳ್ಳಿ, ಅಥವಾ 100 ಮೀಟ್ರ್ ಅಂತ ಇಟ್ಕೊಳ್ಳಿ. ಇದೇ ಲ್ಯಾಂಡು, ತುಂಬ ಚೆನ್ನಾಗಿದೆ ಲ್ಯಾಂಡು. ಯಾರಾದರೂ ಬೈ ಮಾಡಂಗೇಳಿ. ತೋಟ ರೆಡಿ ಇರೋ ತೋಟ ನೋಡಿ, ಇದೇ ತೋಟ, ಇದೇ ತಾರ್ ರೋಡ್, ಇದೇ ತೋಟ. ಹೋಗೋಕ್ಕೂ ಎಂಟ್ರೆನ್ಸ್ಗೆ ದಾರಿ ಬಿಟ್ಟಿದ್ದಾರೆ, ನೋ ಪ್ರಾಬ್ಲಮ್. ನೋಡಿ ಇದೇ ತೋಟ, ರೆಡಿ ಟು ಹ್ಯಾಟ್ ಅಂದರೆ ರೆಡಿ ಟು ಹೀಟ್ ಅಂದರೆ ಯಾವ ಥರ ಅಂದರೆ, ಈಗ ಹೋಗಿ ನೀವು ತಗೊಂಡು ಅದಕ್ಕೆ ಏನು ಬೆಳೆ ಹಾಕೋತೀರ ಬೆಳೆ ಬೆಳ್ಕೊಂಡು ತಿನ್ನೋದಷ್ಟೇ ಕೆಲಸ, ಅಂದರೆ ತೊಗೊಳ್ಳೋದಷ್ಟೇ ಕೆಲಸ. ಯಾಕೆ ಅಂದರೆ ಎಲ್ಲ ರೆಡಿ ಇದೆ, ಡ್ರಿಪ್ ಇರಿಗೇಷನ್ ರೆಡಿ ಇದೆ, TC ready ಇದೆ, ಬೋರ್ ರೆಡಿ ಇದೆ, ಕೃಷಿ ಹೊಂಡ ಇದೆ, ನೀರು ಬರುತ್ತೆ, ಮೋಟ್ರು ಸ್ಟಾರ್ಟ್ರು ಎಲ್ಲ ಇದೆ. ಬೆಳೆ ಹಾಕೋದು, ಲಾಭ ತಗೋತಾ ಇರೋದು ಅಷ್ಟೇ ಕೆಲಸ. ನೋಡಿ ಇದೇ ವಿಲೇಜು, ವಿಲೇಜ್ ಅಟ್ಯಾಚ್ಡೇ ಬರೋದು. ಫ್ಯೂಚರ್ಗೆ ಲೇಔಟ್ ಆಗುತ್ತೆ ಇದು. ಯಾಕೆ ಅಂದರೆ ಸೈಟ್ ಮಾಡಿದ್ರೂ ಮುಂದಕ್ಕೆ ಮೂವ್ ಆಗುತ್ತೆ. ಸೈಟ್ ಮಾಡಿದ್ರೆ ಈ ವಿಲೇಜಲ್ಲಿ ದೊಡ್ಡ ವಿಲೇಜ್ ಇದು, ಮೂಡಲ ಹೊಸಳ್ಳಿ ಅಂತ ದೊಡ್ಡ ವಿಲೇಜ್ ಇದು. ಚಾಮರಾಜನಗರ ಮೂಡಲ ಹೊಸಳ್ಳಿ, ಮೂಡಲ ಹೊಸಳ್ಳಿ ಅಂತ. ಇದು ಎಷ್ಟು ಕಿಲೋಮೀಟ್ರ್ ಅಂತ ಕಿಲೋಮೀಟ್ರ್ ಹೇಳ್ಬಿಡ್ತೀನಿ, ಕೇಳ್ಕೊಬಿಡಿ ಬೇಗ ಬೇಗ.
ಇದು ಚಾಮರಾಜನಗರಿಂದ 20 ಕಿಲೋಮೀಟ್ರು, ತರಕನಮ್ಮಿಯಿಂದ 20 ಕಿಲೋಮೀಟ್ರು ಅಂತಲೇ ಅಂದ್ಕೊಳ್ಳಿ. ಗುಂಡ್ಲುಪೇಟೆಯಿಂದ 25 ಕಿಲೋಮೀಟ್ರು, 30 ಕಿಲೋಮೀಟ್ರು ಅಂತ ಅಂದ್ಕೊಳ್ಳಿ, ಓಕೆನಾ? ಮೈಸೂರಿಂದ ಒಂದು 80, 85, 90 ಕಿಲೋಮೀಟ್ರ್ ಒಳಗಡೆ ಬರುತ್ತೆ. ತುಂಬ ಚೆನ್ನಾಗಿದೆ. Tar road approach, village highway attached. ಅಂದರೆ ನಮ್ಮ ಗುಂಡ್ಲುಪೇಟೆಯಿಂದ ಚಾಮರಾಜನಗರ ಹೈವೇ ಬರುತ್ತೆ ಒಂದು, ಬೊಮ್ಮನಹಳ್ಳಿ ಈ ಕಡೆ ಬರುತ್ತೆ, ಮೂಡಲ ಹೊಸಳ್ಳಿ ಅಂತ, ಆ ಹೈವೇ ಅಟ್ಯಾಚ್ಡ್. ತುಂಬ ಚೆನ್ನಾಗಿದೆ ಲ್ಯಾಂಡು. ಯಾರಾದ್ರು ಬೈ ಮಾಡೋರು ಕಾಲ್ ಮಾಡಿ. ಪರ್ ಎಕರು ನಿಮಗೆ 26 lakhs per acre final. Final ಅದು, not negotiable. 26 lakh ಒಂದು ಎಕರೆಗೆ, ನೆಗೋಷಿಯಬಲೇ ಇಲ್ಲ. ದಯವಿಟ್ಟು ನೆಗೋಷಿಯಬಲ್ ಕೇಳಬೇಡಿ. 26 ಲಕ್ಷ ಒಂದು ಎಕರೆ. ಜನರಲ್ ಪ್ರಾಪರ್ಟಿ, ರೆಡ್ ಸಾಯಿಲ್ಲು, ತುಂಬ ಚೆನ್ನಾಗಿದೆ ತೋಟ, ರೆಡಿ ಇರೋ ತೋಟ. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಯಾರಾದ್ರು ಬೈ ಮಾಡೋಂಗಿದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ವಿಸಿಟಿಂಗ್ಗೆ 2,000 ರೂಪಾಯಿ ಚಾರ್ಜ್ ಮಾಡ್ತೀವಿ. ಅದು ಕಾಮನ್, ಎಲ್ಲ ಕೊಡೋದು ಕಾಮನ್ನು. ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಪ್ಲೀಸ್. ಒಂದು ಎಕರೆಗೆ 26 ಲಕ್ಷ ಫೈನಲ್ ಪ್ರೈಸು. ಅವ್ರು ಎಷ್ಟು ಸರಿ ಹೇಳ್ಕೊಳ್ಳಿ, ನಿಮ್ಮ ಇಷ್ಟ. ಎದುರುಗಡೆ ಬಂದು ಕೂತ್ಕೊಂಡು ಮಾತಾಡಿದ್ರೆ ಮಾತಾಡ್ಕೊಳ್ಳಿ, ಓಕೆನಾ? 25 ಎಕರೆ ತಗೊಳ್ಳಿ, 24 ಎಕರೆ ತಗೊಳ್ಳಿ, ನಿಮ್ಮ ಇಷ್ಟ. Thank you for watching. Bye.